ಮುಧೋಳದಲ್ಲಿ ಮುಂದುವರೆದ ಕಬ್ಬು ಬೆಳೆಗಾರರ ಪ್ರೊಟೆಸ್ಟ್. ಮೂರ್ ಸಾವಿರದ ಐನೂರು ರೂಪಾಯಿ ದರ ನಿಗದಿಗೆ ಆಗ್ರಹಿಸಿ ರೈತರ ಪ್ರತಿಭಟನೆ. ವಿಜಯಪುರ ಬೆಳಗಾವಿ ಹೆದ್ದಾರಿ ಬಂದ್ ಮಾಡಿರುವಂತಹ ರೈತರು ಕಸಬಾ ಜಂಬಗಿ ಕ್ರಾಸ್ ಬಳಿ ರಸ್ತೆ ಬಂದ್ ಮಾಡಿ ಆಕ್ರೋಶ. ರಸ್ತೆ ಬಂದ್ ಮಾಡಿ ಅಡುಗೆ ಮಾಡುತ್ತಿರುವ ರೈತರು ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇರುವ ಪ್ರತಿಭಟನಾಕಾರರ ಕಿಚ್ಚು. ರಸ್ತೆ ಬಂದ್ ಹಿನ್ನೆಲೆಯಲ್ಲಿ ವಾಹನ ಸಂಚಾರರು ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಮೂರು ಸುತ್ತಿನ ಮಾತುಕತೆ ಆಗಿದೆ, ಅಂದ್ರೆ ಸಂಧಾನ ಸಭೆ ಮಾಡಿದ್ದಾರೆ. ಬಟ್ ಮೂರೂ ಸುತ್ತಿನ ಸಂಧಾನ ಸಭೆ ವಿಫಲ ಆಗಿರೋದು. ನಿನ್ನೆ ಮಧ್ಯರಾತ್ರಿವರೆಗೂ ಕೂಡ ಚರ್ಚೆ ಮಾಡಿದ್ದಾರೆ, ಬಟ್ ವರ್ಕೌಟ್ ಆಗಿಲ್ಲ. ನಮಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೇಕು ಅಂದ್ರೆ ಮೂರ್ ಸಾವಿರದ ಐನೂರು ರೂಪಾಯಿನೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ರೈತರು. ರಸ್ತೆಯಲ್ಲಿ ಅಡುಗೆ ಮಾಡಿದ್ದಾರೆ, ರಸ್ತೆಯಲ್ಲಿಯೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಾಹನ ಸವಾರರು ಕಂಗಾಲಾಗಿ ಹೋಗಿದ್ದಾರೆ, ಎಲ್ಲಿ ಹೋಗೋದು ಏನ್ ಮಾಡೋದು ಅಂತ. ರೈತರು ಮಾತ್ರ ಪಟ್ಟನ್ನ ಸಡಿಲ ಮಾಡ್ತಾ ಇಲ್ಲ. ಕಾರ್ಖಾನೆಯ ಮಾಲೀಕರು ಸರ್ಕಾರ ಏನ್ ನಿಗದಿ ಮಾಡಿದ್ಯೋ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅದನ್ನ ಕೊಡ್ತೀವಿ ಅಂತ ಅಂತಿದ್ರು ರೈತರು ಮಾತ್ರ ಬಿಲ್ಕುಲ್ ಒಪ್ಕೊಳಕ್ ರೆಡಿ ಇಲ್ಲ. ಅದೇನು ಬೇಕಾದ್ರೂ ಆಗ್ಲಿ ಮೂರ್ ಸಾವಿರದ ಐನೂರು ರೂಪಾಯಿ ಅಂತ ನಾವು ಹೇಳಿದೀವಿ, ಮೂರ್ ಸಾವಿರದ ಐನೂರು ರೂಪಾಯಿನೇ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಕಸಬಾ ಜಂಬಗಿ ಕ್ರಾಸ್ ಬಳಿ ರಸ್ತೆಯನ್ನ ಬಂದ್ ಮಾಡಿ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮುಖಾಂತರವಾಗಿ ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಪ್ರೊಟೆಸ್ಟ್ ಮತ್ತೆ ಮುಂದುವರಿತಾ ಇರೋದು. ಈಗ ಹೇಗ್ ಸಂಧಾನ ಮಾಡ್ತಾರೋ ಗೊತ್ತಿಲ್ಲ. ರೈತರು ಮಾತ್ರ ಯಾರು ಮಾತು ಕೇಳೋದಕ್ಕೆ ರೆಡಿ ಇಲ್ಲ. ನಿನ್ನೆ ಜಿಲ್ಲಾಧಿಕಾರಿಗಳು, ಎಸ್ ಪಿ ಎಲ್ಲರ ಸಮ್ಮುಖದಲ್ಲೂ ಮಾತುಕತೆ ಆಯ್ತು, ಸಂಧಾನ ಆಯ್ತು. ಬಟ್ ಒಪ್ಕೊಳ್ತಿಲ್ಲ, ಬಿಲ್ಕುಲ್ ನಾವು ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೂಡ ರೈತರ ಪ್ರತಿಭಟನೆ ಮತ್ತಷ್ಟು ಹೆಚ್ಚಾಗಬಹುದಾದ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಇದೀಗ ಪ್ರತಿಭಟನೆಯನ್ನ ಮತ್ತಷ್ಟು ಹೆಚ್ಚು ಮಾಡಿದ್ದಾರೆ ರೈತರು, ಸದ್ಯದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ?
ಆ ನೀತಿ ಖಂಡಿತ ಅಂದ್ರೆ ನಿನ್ನೆ ರಾತ್ರಿ ವೇಳೆ ಸಭೆಯಲ್ಲಿ ಏನು ಅಂತಿಮ ಮೂರನೇ ಹಂತಿನ ಸುತ್ತಿನ ಸಭೆಯನ್ನ ಡಿ ಸಿ ಅವರು ಮಾಡಿದ್ರು. ಡಿ ಸಿ ಅವರ ಮೂರನೇ ಹಂತಿನ ಸಭೆಯಲ್ಲಿ ಸಭೆ ಒಂದು ಕೂಡ ವಿಫಲವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರಾತ್ರಿ ವೇಳೆ ಹನ್ನೆರಡು ಗಂಟೆ ಸುಮಾರಿಗೆ ಮುಧೋಳ್ ಬಂದ್ ಕರೆಗೆ ರೈತ ಸಂಘಟನೆ ಮುಖಂಡರು ಕೂಡ ಹೇಳಿರುವಂತದ್ದು. ಇವತ್ತು ಮುಧೋಳ ಭಾಗದ ಗ್ರಾಮೀಣ ಭಾಗದ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ವಿಜಯಪುರ ಮತ್ತು ಬೆಳಗಾವಿ ಶಕ ಸಂಕೇಶ್ವರ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಈಗಾಗಲೇ ಬಂದ್ ಮಾಡಿರುವಂತದ್ದು. ಅಂದ್ರೆ ಯಾವುದೇ ಗಾಡಿಗಳ, ಯಾವುದೇ ವಾಹನಗಳನ್ನಾಗ್ಲಿ, ಯಾವುದೇ ಆ ವಾಹನಗಳನ್ನ ಬಿಡಬಾರದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ರೈತ ಸಂಘಟನೆ ಮುಖಂಡರು ಕರೆ ಕೊಟ್ಟಿರುವಂತದ್ದು. ಹನ್ನೊಂದು ಗಂಟೆಯ ನಂತರ ಮತ್ತೊಂದು ಸುತ್ತಿನ ಒಂದು ರೈತರ ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಯಾವ ನಿರ್ಧಾರವನ್ನ ಮಾಡ್ತಾರೆ ಆ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಹನ್ನೆರಡು ಗಂಟೆಗೆ ರಾತ್ರಿ ವೇಳೆ ಆ ರೈತ ಮುಖಂಡ ಈರಪ್ಪ ಹಂಚಿನಾಳ್ ಮತ್ತು ಅಲ್ಲಿರ್ತಕ್ಕಂಥ ಮುಖಂಡರು ಮಾತನಾಡಿರುವಂತದ್ದು. ಒಂದ್ ಕಡೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ದಿನದಿಂದ ದಿನಕ್ಕೆ ಮತ್ತಷ್ಟು ರೈತರ ಕಿಚ್ಚು ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಸಾಯಂಕಾಲದವರೆಗೆ ಯಾವ ಸ್ವರೂಪವನ್ನ ಕಾಣುತ್ತೆ ಅನ್ನೋದನ್ನ ಕಾಡು ನೋಡ್ಬೇಕಾಗತ್ತೆ. ಅಂದ್ರೆ ಪ್ರಮುಖವಾಗಿ ಆ ರಸ್ತೆಗಿಳಿದು ಈಗಾಗಲೇ ರಸ್ತೆಯನ್ನ ಸಂಪೂರ್ಣ ಬಂದ್ ಮಾಡಿ ಅಲ್ಲಿ ಆ ಸಂಚರಿಸುವಂತ ವಾಹನ ಸವಾರರು ಸಾಕಷ್ಟು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಪ್ರಮುಖವಾಗಿ ಒಂದಿನ ಮುಂಚಿತವಾಗಿ ಏನಾದ್ರೂ ಬಂದ್ಗೆ ಕರೆ ನೀಡಿದ್ರೆ ಇಲ್ಲಿಯ ಜನರಿಗೆ ಅದು ಮುಂಚೆಯಾಗಿ ಗೊತ್ತಾರ ಗೊತ್ತಿರ್ತಿತ್ತು. ಆದ್ರೆ ಆ ರಾತ್ರಿ ವೇಳೆ ಏನದಂದ್ರೆ ಡಿ ಸಿ ಅವರು ಒಂದು ಸಂಧಾನ ಸಭೆ ವಿಫಲ ಆಗಿರೋದ್ರಿಂದ ಮತ್ತಷ್ಟು ರೈತರು ರೊಚ್ಚಿಗೆದ್ದಿರೋದ್ರಿಂದಾಗಿ ಇವತ್ತು ಬೆಳಗಿನ ಆರು ಗಂಟೆಯಿಂದನೇ ಮುಧೋಳ ಸಂಪೂರ್ಣವಾಗಿ ಬಂದ್ ಆಗಿರುವಂತದ್ದು. ಅಂದ್ರೆ ಈ ಕಡೆ ಬೆಳಗಾವಿ ಆಗಿರ್ಬೋದು, ಬಾಗಲಕೋಟು ಈ ಭಾಗದ ಕೂಡ ರಸ್ತೆಯಲ್ಲಿ ಬಂದ್ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ಮುಧೋಳ ತಾಲೂಕಿನ ಸಂಪೂರ್ಣ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂತ ರಸ್ತೆಗಳನ್ನ ಸಂಪೂರ್ಣವಾಗಿ ತಡೆದು ಈಗಾಗಲೇ ಪ್ರತಿಭಟನೆಕಾರರು ಆ ರಸ್ತೆಯ ಮೇಲೆ ಅಡಿಗೆಯನ್ನ ಮಾಡಿ ತಿನ್ನುವಂತದ್ದಾಗಿರ್ಬೋದು, ವಾಹನ ಸಂಚಾರದ ಜೊತೆ ವಾಗ್ವಾದ ಆಗಿರ್ಬೋದು, ಇವೆಲ್ಲಕ್ಕೂ ಕೂಡ ಈಗ ಆ ಮತ್ತಷ್ಟು ತಿರುವು ಪಡ್ಕೊಳ್ಳುವಂತ ಸಾಧ್ಯತೆ ಕೂಡ ಇರುವಂತದ್ದು.
Okay
ಇವತ್ತು ಸಾಯಂಕಾಲದವರೆಗೆ ಏನಾದ್ರೂ ದರ ನಿಗದಿ ಆಗದೆ ಹೋದ್ರೆ ಕಾರ್ಖಾನೆಗಳನ್ನ ಮುತ್ತಿಗೆ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ಒಂದು ಸಂಧಾನ ಸಭೆಯನ್ನ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ನಾಲ್ಕೈದು ಕಾರ್ಖಾನೆಗಳ ಪ್ರಾರಂಭವಾಗಿ ಆ ಕಾರ್ಖಾನೆಯನ್ನ ಪ್ರಾರಂಭಿಸಬಾರದು ಅನ್ನೋ ನಿಟ್ಟಿನಲ್ಲಿ ರೈತರು ಸಭೆಯನ್ನ ಮಾಡುವಂತ ನಿರ್ಧಾರವನ್ನ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಮುಧೋಳದಲ್ಲಿ ಇವತ್ತಿನ ಕಬ್ಬಿನ ದರ ನಿಗದಿ ಆಗದೇ ಇದ್ರೆ ಮುಂದಿನ ಸ್ವರೂಪ ಬಹಳಷ್ಟು ತೀವ್ರಗತಿಯಲ್ಲಿ ಸಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ನೀತಿ.
okay.